ಬೆಂಗಳೂರಿನಲ್ಲಿ ಲವ್ ಜಿಹಾದ್ ಪ್ರಕರಣದ ಆರೋಪಿಯ ಬಂಧನವಾಗಿದೆ. ಅಮೃತಹಳ್ಳಿ ಪೊಲೀಸರಿಂದ ಮೊಹಮ್ಮದ್ ಇಶಾಕ್ ಎಂಬಾತನ ಬಂಧನವನ್ನ ಮಾಡಲಾಗಿದೆ. ಒಪ್ಪಿತ ದೈಹಿಕ ಸಂಪರ್ಕವನ್ನ ಬೆಳೆಸಿ ವರಸೆಯನ್ನ ಈ ಆರೋಪಿ ಬದಲಿಸಿದ್ದ. ಮತಾಂತರ ಆಗಲ್ಲ ಅಂತ ಹೇಳಿ ಪ್ರಿಯತಮೆಗೆ ಕೈ ಕೊಟ್ಟಿದ್ದಂತಹ ಆರೋಪ ಕೇಳಿಬಂದಿತ್ತು. ಮತಾಂತರಕ್ಕೆ ಒಪ್ಪಿಲ್ಲ ಅಂತ ಹೇಳಿ ಬೇರೆ ಯುವತಿಯ ಜೊತೆಗೆ ಆತ ನಿಶ್ಚಿತಾರ್ಥ ಕೂಡ ಆಗಿದ್ದ. ಇಶಾಕ್ ಮತ್ತು ಆತನ ಭಾವನಿಂದ ಮತಾಂತರಕ್ಕೆ ಈ ಹುಡುಗಿಗೆ ಒತ್ತಾಯವನ್ನ ಮಾಡಿದ್ರು ಅಂತಕ್ಕಂಥ ಆರೋಪ ಇದು. HSR ಠಾಣೆಯಲ್ಲಿ ಸಂತ್ರಸ್ತೆ ದೂರು ನೀಡಿರ್ತಾರೆ. ಅಮೃತಹಳ್ಳಿ ಠಾಣಾ ವ್ಯಾಪ್ತಿಯಲ್ಲಿ ಕೃತ್ಯ ನಡೆದಿದ್ದಂಥ ಹಿನ್ನೆಲೆಯಲ್ಲಿ ಪ್ರಕರಣವನ್ನ ಅಮೃತಹಳ್ಳಿ ಠಾಣೆಗೆ ವರ್ಗಾವಣೆ ಮಾಡಲಾಗಿತ್ತು. ಈಗ ಆರೋಪಿ ಮೊಹಮ್ಮದ್ ಇಶಾಕ್ರನ್ನ ಪೊಲೀಸರು ಬಂಧಿಸಿದ್ದಾರೆ. ಲವ್ ಜಿಹಾದ್ ಕೇಸ್ ದಾಖಲಾಗಿದ್ದು, ಅಂದ್ರೆ ಮದುವೆ ಆಗ್ತೇನೆ ಅಂತ ಹೇಳಿ ಆಕೆಯನ್ನ ನಂಬಿಸಿ ದೈಹಿಕ ಸಂಪರ್ಕವನ್ನ ಬೆಳೆಸಿ ನಂತರ ಮೋಸ ಮಾಡಿದ್ದಾನೆ ಅಂತ ಹೇಳಿ ಯುವತಿ HSR layout police ಠಾಣೆಯಲ್ಲಿ ದೂರನ್ನ ನೀಡಿರ್ತಾರೆ. ಹಾಗಾಗಿ ಆರೋಪಿ ಮೊಹಮ್ಮದ್ ಇಶಾಕ್ ವಿರುದ್ಧ FIR ಕೂಡ ದಾಖಲಾಗಿರುತ್ತೆ. ಇಶಾಕ್ ಯುವತಿಗೆ ಮೋಸ ಮಾಡಿ ಮತ್ತೋರ್ವ ಯುವತಿಯ ಜೊತೆಗೆ ಎಂಗೇಜ್ಮೆಂಟ್ ಮಾಡಿಕೊಂಡಿದ್ದಾನೆ. ಮತಾಂತರ ಆಗೋದಕ್ಕೆ ಒಪ್ಪಿಗೆ ನೀಡದೇ ಇರುವಂತ ಕಾರಣಕ್ಕಾಗಿ ಮೋಸ ಮಾಡಿದ್ದಾನೆ ಅಂತ ಹೇಳಿ ಯುವತಿ ದೂರಿನಲ್ಲಿ ಉಲ್ಲೇಖವನ್ನ ಕೂಡ ಮಾಡಿರ್ತಾರೆ. ಅಂದ್ರೆ 2024ರ ಅಕ್ಟೋಬರ್ನಲ್ಲಿ ಇನ್ಸ್ಟಾಗ್ರಾಮ್ನಲ್ಲಿ ಇವರಿಬ್ರು ಪರಿಚಯ ಆಗಿರ್ತಾರೆ. ನಂತರ ಸ್ನೇಹವಾಗತ್ತೆ. ಸ್ನೇಹ ಪ್ರೀತಿಗೆ ಟರ್ನ್ ಆಗಿ ಮದುವೆ ಆಗ್ತೀನಿ ಅಂತ ಹೇಳಿ ಆತ ನಂಬಿಸಿರ್ತಾನೆ. ಆದ್ರೆ ಈಗ ಮೋಸ ಮಾಡಿದ್ದಾನೆ ಅಂತ ಹೇಳಿ ಆಕೆ ದೂರನ್ನ ನೀಡಿರ್ತಾಳೆ. ಈ ಒಂದು ಬೆನ್ನಲ್ಲೇ ಸದ್ಯ ಪೊಲೀಸರು ಈತನನ್ನ ಬಂಧಿಸಿದ್ದಾರೆ.